ಹೊಸಕೋಟೆ ತಾಲೂಕು ಅನುಗೊಂಡನಹಳ್ಳಿ ಹೋಬಳಿ ಗಣಗಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತತ್ತನೂರು ಗ್ರಾಮದಲ್ಲಿ ಎಂವಿಜೆ ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಆಸ್ಪತ್ರೆ ಹೊಸಕೋಟೆ, ತತ್ತನೂರು ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಇವರ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಮಲ್ಟಿ ಸ್ಪೆಷಾಲಿಟಿ ಚಿಕಿತ್ಸಾ ಶಿಬಿರ ಕಾರ್ಯಕ್ರಮವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ನಡೆದ ಕಾರ್ಯಕ್ರಮಕ್ಕೆ
ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ.
ಬೆಂಗಳೂರು ಹಾಲು ಒಕ್ಕೂಟ ನಿರ್ದೇಶಕರು ಕೆಎಂಎಂ ಮಂಜುನಾಥ್ ರವರು, ಡಾಕ್ಟರ್ ಪ್ರಮೋದ್ ರವರು, ಎಂವಿಜೆ ಆಸ್ಪತ್ರೆ ತತ್ತನೂರು ಡೈರಿ ಅಧ್ಯಕ್ಷರು ಮಮತಾ, ಬೆಂಗಳೂರು ಪೂರ್ವ ಶಿಬಿರ ಉಪವ್ಯವಸ್ಥಾಪಕರು ಡಾಕ್ಟರ್ ಸುಧೀಶ್, ಹೊಸಕೋಟೆ ಶಿಬಿರ ಉಪವ್ಯವಸ್ಥಾಪಕರು ಕೆ ಶ್ರೀರಾಮ್, ಟಿಕೆ ಮಂಜುನಾಥ್, ಟಿವಿ ಮಂಜುನಾಥ್ ಗೌಡ, ಗ್ರಾಮ ಪಂಚಾಯಿತಿ ಸದಸ್ಯ ಶ್ರೀನಿವಾಸ್ ಹಾಗೂ ಗ್ರಾಮಸ್ಥರು ಗಣ್ಯರಿಂದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಡಾಕ್ಟರ್ ಪ್ರಮೋದ್ ರವರು, ಎಂವಿಜೆ ಆಸ್ಪತ್ರೆ ಇವರು ಮಾತನಾಡಿದರು. ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ತತ್ತನೂರು ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಡಾಕ್ಟರ್ ಪ್ರಮೋದ್ ರವರು, ಎಂವಿಜೆ ಆಸ್ಪತ್ರೆ ಇವರು ಮಾತನಾಡಿದರು. ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ತತ್ತನೂರು ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು.
ಎಂವಿಜೆ ಮೆಡಿಕಲ್ ಕಾಲೇಜ್ ಮತ್ತು ಸಂಶೋಧನಾ ಆಸ್ಪತ್ರೆ ವತಿಯಿಂದ ಇಂದು ತತ್ನೂರು ಗ್ರಾಮಸ್ಥರ ಅನುಕೂಲಕ್ಕಾಗಿ ಇಲ್ಲಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧಿಕಾರಿಗಳಾದಂಥ ಶ್ರೀರಾಮ್ ಸರ್ ಅವರು ಮತ್ತು ನಮ್ಮ ಮಂಜುನಾಥ್ ಸರ್ ಅವರು ಮತ್ತೆ ಇಲ್ಲಿ ನಮ್ಮ ಡಾಕ್ಟರ್ ಇದ್ದಾರೆ ಮತ್ತೆ ಎಲ್ಲ ಇಲ್ಲಿನ ಅಧಿಕಾರಿ ವರ್ಗದವರು ಇಂದು ಜನರ ಅನುಕೂಲಕ್ಕಾಗಿ multi speciality free health checkup camp ಅನ್ನ ಏರ್ಪಡಿಸಿದ್ದಾರೆ. ಅದಕ್ಕಾಗಿ ನಾನು ನಮ್ಮ ಆಸ್ಪತ್ರೆ ವತಿಯಿಂದ ತಮಗೆಲ್ಲರಿಗೂ ಕೃತಜ್ಞತೆಗಳನ್ನು ತಿಳಿಸ್ತೇನೆ ಸರ್. ಈ multi speciality free health checkup camp ಅಥವಾ ಆರೋಗ್ಯ ತಪಾಸಣಾ ಶಿಬಿರವನ್ನ ಏರ್ಪಡಿಸೋದಕ್ಕೆ ಮುಖ್ಯವಾದ ಕಾರಣ ಏನಂತಂದ್ರೆ, ಎಲ್ಲ ಬಡವರು, ಆರ್ಥಿಕವಾಗಿ ಹಿಂದುಳಿದವರು ಇದರ ಬಗ್ಗೆ, ತಮ್ಮ ಆರೋಗ್ಯದ ಬಗ್ಗೆ ಅವರಿಗೆ ಅರಿವಿರೋದಿಲ್ಲ ಅಥವಾ ಅದಕ್ಕೆ ಬೇಕಾದಂತ ವ್ಯವಸ್ಥೆಗಳು ಅವರಿಗೆ ಸಿಗೋದಿಲ್ಲ. ತಮ್ಮಗಳ ಅನುಕೂಲಕ್ಕಾಗಿ ಎಲ್ಲ ಸ್ಪೆಷಾಲಿಟಿ ಡಾಕ್ಟರ್ಸ್, ಕಣ್ಣಿನ ತಜ್ಞರು ಬಂದಿದ್ದಾರೆ, ಮೂಳೆ ರೋಗ ತಜ್ಞರು ಬಂದಿದ್ದಾರೆ, ಚರ್ಮ ರೋಗ ತಜ್ಞರು ಬಂದಿದ್ದಾರೆ, ಹೃದಯ ರೋಗ ತಜ್ಞರು ಬಂದಿದ್ದಾರೆ, ಮಕ್ಕಳ ರೋಗ ತಜ್ಞರು ಬಂದಿದ್ದಾರೆ, ಸ್ತ್ರೀ ರೋಗ ತಜ್ಞರು ಬಂದಿದ್ದಾರೆ, ಕಿಡ್ನಿ ಅಂದ್ರೆ ಮೂತ್ರಪಿಂಡ ಚಿಕಿತ್ಸಾ ತಜ್ಞರು ಬಂದಿದ್ದಾರೆ. ಹೀಗೆ ಪ್ರತಿಯೊಂದು ವಿಭಾಗದ ಸ್ಪೆಷಲಿಸ್ಟ್ ಡಾಕ್ಟರ್ಸ್ ತಮ್ಮ ಮನೆ ಬಾಗಿಲಿಗೆ ಇವತ್ತು ಬಂದು ಅವರ ಸೇವೆಯನ್ನ ತಮ್ಮ ಅನುಕೂಲಕ್ಕಾಗಿ ನೀಡ್ತಾ ಇದ್ದಾರೆ. ಇದೆಲ್ಲ ಸಂಪೂರ್ಣವಾಗಿ ಉಚಿತವಾಗಿ ನಡೀತಾ ಇರತಕ್ಕಂಥದ್ದು. ತಮಗೆಲ್ಲ ಪರಿಚಯ ಇರುವ ಹಾಗೆ ಎಂವಿಜೆ ಮೆಡಿಕಲ್ ಕಾಲೇಜ್ ಮತ್ತು ಸಂಶೋಧನಾ ಆಸ್ಪತ್ರೆ ವತಿಯಿಂದ ಕಳೆದ 20 ವರ್ಷಗಳಿಂದ ಹೊಸಕೋಟೆ, ಮಾಲೂರು, ಚಿಂತಾಮಣಿ, ಶಿಡ್ಲಘಟ್ಟ, ಬಾಗೇಪಲ್ಲಿ, ಗೌರಿಬಿದನೂರು, ಕೋಲಾರ, ಶ್ರೀನಿವಾಸಪುರ ಹೀಗೆ ಸುತ್ತಮುತ್ತಲ ಎಲ್ಲ ತಾಲೂಕುಗಳಲ್ಲಿಯೂ ನಮ್ಮ ಆಸ್ಪತ್ರೆ ವತಿಯಿಂದ ಉಚಿತ ತಪಾಸಣಾ ಶಿಬಿರಗಳು ಹಾಗೂ ಅಲ್ಲಿಂದ ನಮ್ಮ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಬರ್ತಕ್ಕಂತಹ ರೋಗಿಗಳ ಅನುಕೂಲಕ್ಕಾಗಿ ಉಚಿತವಾದಂತಹ ಶಸ್ತ್ರಚಿಕಿತ್ಸೆಗಳನ್ನು ಒಳಗೊಂಡಂತೆ ತೀವ್ರ ನಿಗಾ ಘಟಕ ಅಂದ್ರೆ ICU care ಕೂಡ ನಾವು ನಮ್ಮ ಆಸ್ಪತ್ರೆ ವತಿಯಿಂದ ಕೊಡ್ತಾ ಇದ್ದೇವೆ. ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಸ್ಕೀಮ್ನ ಅಡಿಯಲ್ಲಿ ಎಲ್ಲರೂ ಚಿಕಿತ್ಸೆಯನ್ನ ಹೆಚ್ಚಿನ ಜನ ಪಡಿತಾ ಇದ್ದಾರೆ. ಈಗಿನ ಉದ್ದೇಶ ಏನಂತಂದ್ರೆ, ಮೊದಲು ನಮ್ಮ ಯಶಸ್ವಿನಿ ಸ್ಕೀಮ್ ಜಾರಿಯಲ್ಲಿತ್ತು. ಕೆಲವು ವರ್ಷಗಳ ಕಾಲ ಅದು ಸ್ಥಗಿತವಾಗಿದ್ರು ಕೂಡ ಈಗ ಪುನರಾರಂಭಗೊಂಡಿದೆ ಮತ್ತು ಈಗ ಹೆಚ್ಚಿನ ಜನಕ್ಕೆ ಇದರ ಅರಿವು ಮೂಡಬೇಕಾಗಿದೆ. ಯಾಕೆಂದ್ರೆ ಈ ಯಶಸ್ವಿನಿ ಸ್ಕೀಮ್ ಅಡಿಯಲ್ಲಿ ಬರೀ ಮೆಡಿಕಲ್ ಮ್ಯಾನೇಜ್ಮೆಂಟ್ ಅಲ್ಲ, ಶಸ್ತ್ರಚಿಕಿತ್ಸೆಗಳು ಕೂಡ ಉಚಿತವಾಗಿ ನಡೆಯುತ್ತದೆ. ಇದರ ಒಂದು ಅನುಕೂಲತೆ ಏನಂತಂದ್ರೆ, ಆರೋಗ್ಯ ಕರ್ನಾಟಕ ಆಯುಷ್ಮಾನ್ ಭಾರತ್ ಸ್ಕೀಮ್ ಅಡಿಯಲ್ಲಿ ಕರ್ನಾಟಕದಲ್ಲಿ ಗವರ್ಮೆಂಟ್ ಹಾಸ್ಪಿಟಲ್ ವತಿಯಿಂದ ನಮಗೆ ಒಂದು ರೆಫರಲ್ ಲೆಟರ್ ಬೇಕಾಗ್ತದೆ. ಆದ್ರೆ ಯಶಸ್ವಿನಿ ಸ್ಕೀಮ್ ಏನಿದೆ, ತಾವು ಹಾಲು ಉತ್ಪಾದಕರು ಯಾರಿದ್ದೀರಿ, ತಮಗೆ ಈ ಸ್ಕೀಮ್ ನಲ್ಲಿ ತಾವು ಮತ್ತೆ ತಮ್ಮ ಕುಟುಂಬದವರು ತಾವು ಇಲ್ಲಿ ರಿಜಿಸ್ಟರ್ ಆಗಿದ್ರೆ ತಮಗೆಲ್ಲಾನು ಆರೋಗ್ಯ ಕರ್ನಾಟಕದ ಜೊತೆಗೆ ಯಶಸ್ವಿನಿ ಸ್ಕೀಮ್ ನ ಅನುಭವ ಇದು ಅದಕ್ಕೆ ಅನುಕೂಲ ಕೂಡ ಸಿಗುತ್ತೆ. ಇದರಲ್ಲಿ ತಾವು ಗೌರ್ಮೆಂಟ್ ಹಾಸ್ಪಿಟಲ್ ಕಡೆಯಿಂದ ತಾವು ರೆಫರಲ್ ಲೆಟರ್ ತರೋ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಬಂದ ತಕ್ಷಣ ತಮಗೆ ಯಾವ ತೊಂದರೆ ಇದೆ ಅದನ್ನು ನಿಗದಿಪಡಿಸಿ ಯಶಸ್ವಿನಿ ಸ್ಕೀಮ್ ನಲ್ಲಿ ಅದನ್ನು ರಿಜಿಸ್ಟ್ರೇಷನ್ ಮಾಡಿ ತಮಗೆ ಮುಂದಿನ ಚಿಕಿತ್ಸೆಯನ್ನ ಇಮಿಡಿಯೇಟ್ ಆಗಿ ಮಾಡ್ಕೊಡ್ಬೋದು. ಈ ಅನುಕೂಲ ಇರೋದನ್ನ ಹೆಚ್ಚಿನ ಜನಕ್ಕೆ ತಾವು ತಿಳಿಸಬೇಕಾಗ್ತದೆ. ಈಗ ನನ್ನೊಂದು ಈಗ ಮಂಜುನಾಥ್ ಸರ್ ಹತ್ರ ಮಾತಾಡ್ತಾ ಹೇಳಿದೆ, 3-3.5 ಲಕ್ಷ ಆಗುವಂತ ಒಂದು ಆಪರೇಷನ್, ನೀ ಜಾಯಿಂಟ್ ರೀಪ್ಲೇಸ್ಮೆಂಟ್ ಅಂತಾರೆ, ಮೊಣಕಾಲು ಮರುಜೋಡಣೆ, ಕೀಲಿನ ಮರುಜೋಡಣೆ ಮಾಡುವಂತದ್ದನ್ನ ನೀವು ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಮಾಡಿಸ್ಬೇಕಂತಂದ್ರೆ ನೀವು ಇದಕ್ಕೆ super speciality government hospital Victoria ಹಾಸ್ಪಿಟಲ್ಗೆ ಹೋಗ್ಬೇಕಾಗ್ತದೆ. ಅಲ್ಲಿ ಕೂಡ ನಿಮ್ಗೆ ವೇಟ್ ಮಾಡಿ ತಮ್ಮ ಟರ್ನ್ ಬಂದಾಗ ಮಾಡಿಸ್ಕೊಳ್ಬೇಕಾಗ್ತದೆ. ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ಮಾಡಿಸ್ತೀವಿ ಅಂತಂದ್ರೆ ಒಂದು 3ರಿಂದ 3.5 ಲಕ್ಷ ರೂಪಾಯಿ ತನಕ ನಿಮ್ಗೆ ಕಾರ್ಪೊರೇಟ್ ಹಾಸ್ಪಿಟಲ್ಸ್ ಅಲ್ಲಿ ಖರ್ಚಾಗ್ತದೆ. ಅಂತ ಆಪರೇಷನ್ ನ ನಮ್ಮ ಹಾಸ್ಪಿಟಲ್ ಅಲ್ಲಿ ಅದೇ ತಜ್ಞ ವೈದ್ಯರು ಫ್ರೀ ಆಗಿ ಮಾಡಿಕೊಟ್ಟಿದ್ದಾರೆ. ಸೊ ಹಾಗೆ ಜನಕ್ಕೆ ಇದರ ಅನುಕೂಲ ಇದೆ ಅನ್ನೋದ್ರ ಅರಿವು ಮೂಡಬೇಕಾಗ್ತದೆ. ಇಲ್ಲಿ ಈ ತರ ಅವಕಾಶಗಳಿದೆ ಅನ್ನೋದನ್ನ ಅವ್ರಿಗೆ ಈ ಮಾಹಿತಿಯನ್ನ ತಿಳಿಸಿ ಈ ತರ ಕ್ಯಾಂಪ್ಗಳಿಗೆ ಬರೋ ತರ ಆಗ್ಲಿ, ಕ್ಯಾಂಪ್ಗೆ ಬರ್ದೇ ಇದ್ರು ಕೂಡ ಈ ತರ ಫೆಸಿಲಿಟೀಸ್ ಇದೆ ಅಂತ ತಾವು ಅವ್ರು ತಿಳಿಸಿದ್ರೆ, ಈಗ ಶ್ರೀರಾಮ್ ಸರ್ ಅವರಾಗಿರ್ಬೋದು, ಅವರ ಪದಾಧಿಕಾರಿಗಳು ಬೇರೆ ಬೇರೆಯವರು ಇರ್ಬೋದು, ಅವ್ರ ಮುಖಾಂತರ ನೀವು ನಮ್ಮ ಹಾಸ್ಪಿಟಲ್ಗೆ ಬರ್ಬೋದು. ಈಗ ಯಾರು ಈ ಕ್ಯಾಂಪ್ಗೆ ಬಂದಿದ್ದು ತಾವು ಚಿಕಿತ್ಸೆಯನ್ನ ಪಡಿತಾ ಇದ್ದೀರಿ, ತಪಾಸಣೆಗೆ ಒಳಗೊಳ್ತಾ ಇದ್ದೀರಿ, ಹೆಚ್ಚಿನ ಚಿಕಿತ್ಸೆಗೆ ಮತ್ತೆ ಇನ್ಯಾರ್ಯಾರು ಬೇಕು ಅಂತ ಡಾಕ್ಟರ್ ನಿರ್ದಿಷ್ಟಗೊಳಿಸಿ ಅವರಿಗೆ ಸೂಚನೆಯನ್ನು ನೀಡಿರ್ತಾರೆ. ತಾವು ಮತ್ತೆ ತಮಗೆ ಬೇಕಾದಂತ ಪರಿಚಯ ಇರುವಂತವ್ರು, ಸುತ್ತಮುತ್ತಲ ಇರೋರು ನಾಳೆ ಬೆಳಗ್ಗೆ ಇಲ್ಲಿ ಬಂದ್ರೆ ನಮ್ಮ ಹಾಸ್ಪಿಟಲ್ ವತಿಯಿಂದ ಫ್ರೀ ಬಸ್ ಫೆಸಿಲಿಟಿ ಕೂಡ ಏರ್ಪಡಿಸಿರ್ತೇವೆ. ತಾವು ಬಂದು ಅಡ್ಮಿಟ್ ಆಗಿ ನಮ್ಮ ಹಾಸ್ಪಿಟಲ್ ಅಲ್ಲಿ ಏನೇನು ಚಿಕಿತ್ಸೆಗಳಿರುತ್ತೆ, ರಕ್ತ ಪರೀಕ್ಷೆಗಳಾಗ್ಲಿ, ಎಕ್ಸ್ರೇಗಳಾಗ್ಲಿ, ಏನೇನು ಫಿಸಿಯೋಥೆರಪಿ, ಇಂಜೆಕ್ಷನ್ಸ್, ಏನೇನು ಮಾತ್ರೆಗಳೇನೋ ತಗೊಳ್ಬೇಕಾಗ್ತದೆ, ನಮ್ಮ ಡಾಕ್ಟರ್ಸ್ ನೋಡಿ ರಕ್ತ ಪರೀಕ್ಷೆಗಳೆಲ್ಲ ಮಾಡಿ ಅದಕ್ಕೆ ಸೂಕ್ತವಾದಂತಹ ಚಿಕಿತ್ಸೆಯನ್ನ ನಿಗದಿಪಡಿಸಿ ತಮಗೆ ನೀಡ್ತಾರೆ. ಇದನ್ನ ಆರೋಗ್ಯ ಕರ್ನಾಟಕ ಸ್ಕೀಮ್ ಅಲ್ಲಾದ್ರೂ ಆಗ್ಬೋದು ಅಥವಾ ಯಶಸ್ವಿ ಸ್ಕೀಮ್ ಅಲ್ಲಿ ತಮ್ಮ ಕಾರ್ಡ್ ಇದ್ರೆ ಅದ್ರ ಮೂಲಕನೇ ಮಾಡಿಸ್ಕೊಡ್ಬೋದು. ಏನೂ ಇಲ್ಲ, ಯಾವ ಸ್ಕೀಮು ಅವೈಲೇಬಲ್ ಇಲ್ಲ ಅನ್ನೋ ತರ ಬಡವರು ಯಾರು ಇದ್ದಾರೆ ಅಂತಂದ್ರೆ ಅವ್ರು ಕೂಡ ತಾವು ರೆಫರ್ ಮಾಡಿ. ಜೆನ್ಯನ್ ಆಗಿ ಪೋರ್ ಪೇಷಂಟ್ಸ್ ಇದ್ರೆ ನಮ್ಮ ಎಂವಿಜೆ ಹಾಸ್ಪಿಟಲ್ ನಮ್ಮ ಮ್ಯಾನೇಜ್ಮೆಂಟ್ ವತಿಯಿಂದ ತಮ್ಗೆ ಏನ್ ಸಹಾಯ ಮಾಡಬೇಕು ಅದನ್ನ ನಮ್ಮ ಹಾಸ್ಪಿಟಲ್ ವತಿಯಿಂದ ಮಾಡ್ಕೊಡೋಣ. ಉದ್ದೇಶ ಏನಂತಂದ್ರೆ, ಯಾರು ಬಡವರಿದ್ದಾರೆ, ಯಾರು ಆರ್ಥಿಕವಾಗಿ ಸಬಲರಾಗಿರೋದಿಲ್ಲ, ಯಾರಿಗೆ ಇದರ ಅರಿವಿರೋದಿಲ್ಲ, ಅಂತ ಜನಗಳಿಗೆ ಹೆಚ್ಚಿನ ರೀತಿಯಲ್ಲಿ ನಾವು ಇದನ್ನ, ಅದಕ್ಕೆ ನಾವು ಟೌನ್ ನಲ್ಲಾಗ್ಲಿ ಪಟ್ಟಣ ಪ್ರದೇಶಗಳಲ್ಲಾಗ್ಲಿ ಹೆಚ್ಚು ಮಾಡೋದಿಲ್ಲ ಕ್ಯಾಂಪ್ಸ್ನ. ಇವು ಎಲ್ಲೇ ಮಾಡಿದ್ರು ಈ ಹಳ್ಳಿಗಾಡಿಗಳಲ್ಲಿ ಮತ್ತೆ ಎಲ್ಲಿ ಜನಕ್ಕೆ ಇದರ ಅರಿವಿರೋದಿಲ್ಲ, ಎಲ್ಲಿ ಇದರ ವ್ಯವಸ್ಥೆಯ ಹೆಚ್ಚಿನ ಅವಶ್ಯಕತೆ ಇರ್ತದೆ ಅಂತ ಕಡೆ ನಾವು ಮಾಡ್ಕೊಡ್ತೀವಿ. ತಮ್ಮ ಇಲ್ಲಿಂದ ಮುಖ್ಯಸ್ಥರು, ತಮ್ಮ ಲೀಡರ್ಸ್ ಯಾರಿದ್ದಾರೆ, ಒಪಿನಿಯನ್ ಲೀಡರ್ಸ್ ಯಾರಿದ್ದಾರೆ, ಅವ್ರಿಗೆ ಹೆಚ್ಚಿನ ಜನ ತಾವು ತಿಳಿಸಿ ಸರ್, ಹೆಚ್ಚಿನ ಜನ ಇದರ ಪ್ರಯೋಜನ ಪಡೀಲಿ. ನಾನು ಈಗ ಮಂಜುನಾಥ್ ಸರ್ ಹತ್ರ ಮಾತಾಡ್ತಾ ಹೇಳಿದೆ, ಇದೊಂದೇ ಜಾಗ ಅಲ್ಲ, ಬೇರೆ ಬೇರೆ ಹಳ್ಳಿಗಳಲ್ಲಿ, ಗ್ರಾಮೀಣ ಪ್ರದೇಶಗಳಲ್ಲಿ ಎಲ್ಲಿ ಇದರ ಅವಶ್ಯಕತೆ ಇರ್ತದೆ, ಹೊಸಕೋಟೆಯ ತಾಲೂಕಿನಾದ್ಯಂತ ತಾವು ಇದನ್ನ ಎಲ್ಲಿ ಮಾಡಬೇಕು ಅಂತ ಬೇಕಾದ್ರೆ ಒಂದು ಪೂರ್ವಭಾವಿ ಸಭೆ ಮಾಡಿ ಸರ್. ತಮ್ಮ ಅಧಿಕಾರಿಗಳು, ತಮ್ಮ ಯಾರು ಪದಾಧಿಕಾರಿಗಳು ಯಾರು ಇರ್ತಾರೆ, ಮತ್ತೆ ಒಪಿನಿಯನ್ ಲೀಡರ್ಸ್ ಯಾರು ಇರ್ತಾರೆ, those who can mobilise patients from various strata of society who actually require this ಅಂತ ತಾವು ನಿರ್ದಿಷ್ಟಗೊಳಿಸಿ ತಾವು ಒಂದು ಸಭೆ ಮಾಡಿ ಏನೇನು ಫೆಸಿಲಿಟೀಸ್ ಇದೆ ನಾವು ಹೇಳ್ತೀವಿ. ಮತ್ತೆ ಹೆಚ್ಚಿನ ಜನಕ್ಕೆ ಇದು ಗೊತ್ತಾದ್ರೆ ನಾವು ಅಲ್ಲೆಲ್ಲ ದೂರ ದೂರದ ಪ್ರದೇಶಗಳಲ್ಲಿ ಕ್ಯಾಂಪ್ಗಳು ಮಾಡಿ ಅಥವಾ ತಾವೇ ಡೈರೆಕ್ಟ್ ಆಗಿ ಕಳ್ಸಿಕೊಟ್ರು ಕೂಡ ನಾವು ಟ್ರೀಟ್ಮೆಂಟ್ ಮಾಡಿಸ್ಬೋದು. ಈಗ ಮಾಲೂರಿನಲ್ಲಿ ಗ್ರಾಮ ಪಂಚಾಯತಿಗಳು ಈಗಾಗಲೇ ಎಲ್ಲ ಕ್ಯಾಂಪ್ಗಳು ಮಾಡಿದೀವಿ. ಈಗ ಅಲ್ಲಿ ಮಾಲೂರು ತಾಲೂಕಿನಲ್ಲಿ 12,500 ಜನಕ್ಕೆ ಉಚಿತವಾದಂತಹ ಆರೋಗ್ಯ ಸೌಲಭ್ಯಗಳನ್ನು ನೀಡಿದ್ದೇವೆ. ಅಲ್ಲಿಂದ ಬಂದಿರುವಂತಹ 360 ಪೇಷಂಟ್ಸ್ಗೆ ಫ್ರೀ ಸರ್ಜರೀಸ್ ಮಾಡಿದೀವಿ ನಮ್ಮ ಹಾಸ್ಪಿಟಲ್ ಅಲ್ಲಿ, out of which 41 are major surgeries. ಇವೆಲ್ಲ ಆಯುಷ್ಮಾನ್ ಭಾರತ್ ಅಥವಾ ಯಶಸ್ವಿ ಸ್ಕೀಮ್ ಅಡಿಯಲ್ಲಿ ನಾವು ಕೊನೆಯ ಒಂದು ಲಾಸ್ಟ್ ಒಂದು 8 ತಿಂಗಳು 10 ತಿಂಗಳಿಂದ ಮಾಡಿದ್ದೀವಿ. ಹಾಗೆ ಅಲ್ಲಿ ಕೊಡ್ತಾ ಇರ್ತಕ್ಕಂಥ ಸೇವೆಗಳನ್ನು ನಾವು ನಮ್ಮ ಹೊಸಕೋಟೆ ತಾಲೂಕಿನಲ್ಲೇ ಮಾಡೋಣ ಅಂತ ನಾನು ಮಾನ್ಯ ಶಾಸಕರಲ್ಲೂ ಮಾತಾಡಿದ್ದೀನಿ. ಅವ್ರು ಕೂಡ ಇದನ್ನು ಮಾಡಿಸೋಣ ಅಂತ ಹೇಳಿದ್ದಾರೆ. ತಮ್ಮ ಹಾಲು ಒಕ್ಕೂಟದ ವತಿಯಿಂದ ಮಾಡೋ ತರ ಆದ್ರೆ ತಮ್ಮ ಹಾಲು ಸಹಕಾರ ಸಂಸ್ಥೆಗಳೆಲ್ಲಿರುತ್ತೆ ಅಲ್ಲಿ ತಮ್ಮ ಅಲ್ಲಿ BMC ಅಂತ ಇದೆ, ಇಲ್ಲಿ ನಿಮ್ ವಿಲೇಜ್ ಮಿಲ್ಕ್ ಸೊಸೈಟೀಸ್ ಅಂತ ಇರ್ಬೋದು. ಅಲ್ಲಿ ತಾವೆಲ್ಲ ಮಾತಾಡಿ 180 ಏನೋ ಇದೆ ಅಂತ, 210 ಇದೆ ಟೋಟಲ್. ಅಲ್ಲೆಲ್ಲ ಒಂದೊಂದು ಐದೈದು ಆರಾರಕ್ಕೆ ಗುಂಪು ಮಾಡ್ಕೊಂಡು ಒಂದೊಂದ್ ಕಡೆ ಒಂದೊಂದ್ ತರ ಕ್ಯಾಂಪ್ಗಳು ಮಾಡೋದಾಗ್ಲಿ, ಒಂದು ಅವೇರ್ನೆಸ್ ಕ್ಯಾಂಪ್ ಮಾಡೋದಾಗ್ಲಿ, ಹೆಚ್ಚಿನ ಚಿಕಿತ್ಸೆಗಾಗಿ ಮಲ್ಟಿ ಸ್ಪೆಷಾಲಿಟಿ ಕ್ಯಾಂಪ್ಗಳನ್ನು ಮಾಡಿದ್ರೆ ಜನಕ್ಕೆ ಅನುಕೂಲ ಆಗುತ್ತೆ. ಯಾರಿಗೆ ಅವ್ರದೇ ಸೌಲಭ್ಯಗಳಿರುತ್ತೆ ಅವ್ರು ಪಡೀಲಿ. ಅವ್ರು ಇಲ್ಲಲ್ದಿದ್ರೆ ಕಾರ್ಪೊರೇಟ್ ಹಾಸ್ಪಿಟಲ್ಗೆ ಹೋಗ್ತಾರೆ ಅಥವಾ ನರ್ಸಿಂಗ್ ಹೋಮ್ ಹೋಗ್ತಾರೆ, ಅವ್ರಿಗೆ ಶಕ್ತಿ ಇರುತ್ತೆ ಮಾಡುವಂತವ್ರು ಆಗ್ಲಿ. ಯಾರಿಗೆ ಇದ್ರ ಅರಿವಿರೋದಿಲ್ಲ, ಯಾರಿಗೆ ಇದ್ರದ್ದು ಆರ್ಥಿಕ ಶಕ್ತಿ ಇರೋದಿಲ್ಲ ಅಂತವ್ರ ಉಪಯೋಗಕ್ಕಾಗಿ ಕ್ಯಾಂಪ್ಸ್ ಮಾಡ್ತೀವಿ. ಹೆಚ್ಚಿನ ಜನಕ್ಕೆ ಇದನ್ನ ತಿಳಿಸಿ, ಕ್ಯಾಂಪ್ ಅಲ್ಲಿ ಬರ್ಲಿಕ್ಕೆ ಆಗದೆ ಇರೋದಂತವ್ರು ಕೂಡ ಡೈರೆಕ್ಟ್ ಆಗಿ ಬಂದ್ರು ಕೂಡ ವಿತ್ ರೆಫರೆನ್ಸ್, ಅಂದ್ರೆ ಜೆನ್ಯೂನ್ಲಿ ಪೋರ್ ಇದಾರೆ ಅಂತ ನಮ್ಗೆ ಬರ್ಕೊಡೋದಾಗ್ಲಿ, ಅವ್ರು ಫೋನ್ ಮಾಡಿ ಇನ್ಫಾರ್ಮ್ ಮಾಡೋದಾಗ್ಲಿ, ಆದ್ರೆ ಖಂಡಿತವಾಗಿಯೂ ಅಂತವ್ರಿಗೆ ನಮ್ಮ ಹಾಸ್ಪಿಟಲ್ ವತಿಯಿಂದ ಏನೇನು ಚಿಕಿತ್ಸೆಗಳು ಕೊಡ್ಬೇಕು ಮಾಡ್ಕೊಳ್ಳೋಣ. ಇದನ್ನ ಹೆಚ್ಚಿನ ಜನಕ್ಕೆ ಇನ್ನ ಮಾಹಿತಿ ಅಂತ ತಿಳಿಸಿ ಅಂತ ಹೇಳ್ತಾ.